ವೀಕ್ಷಕರೇ, ಮೇ ತಿಂಗಳಿನ ಅಕ್ಕಿ ಹಣ ನಿಮಗೆ ಜಮೆ ಪ್ರಾರಂಭ. ಸೊ ಇದ್ರ ಬಗ್ಗೆ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿದ್ದಾವೆ. ಹೌದು ವೀಕ್ಷಕರೇ, ಇಲ್ಲಿ ಜನವರಿ ಆಯಿತು, ಫೆಬ್ರವರಿ ಆಯಿತು, ಮಾರ್ಚ್ ಆಯಿತು, ಏಪ್ರಿಲ್ ಆಯಿತು. ಇವಾಗ ಮೇ ತಿಂಗಳಿನ ಉಚಿತ ಅಕ್ಕಿ ಹಣಕ್ಕೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರಿ. ಇದೀಗ ನಿಮ್ಮ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಜಮೆ ಇವತ್ತಿಂದ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾದರೆ ಇದು ಯಾವ ಯಾವ ಜಿಲ್ಲೆಗಳಿಗೆ ಈ ಮೇ ತಿಂಗಳಿನ ಅಕ್ಕಿ ಹಣ ಜಮೆ ಆಗುತ್ತೆ ಹಾಗೂ ಈ ಮೇ ತಿಂಗಳಿನ ಅಕ್ಕಿ ಹಣಕ್ಕೆ ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸ್ ಏನು? ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಭರ್ಜರಿ ಅಂತಂದರೆ ಭರ್ಜರಿ ಗುಡ್ ನ್ಯೂಸ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ನ್ಯೂಸನ್ನು ಕೇಳಿದರೆ ಖಂಡಿತ ಶಾಕ್ ಆಗುತ್ತೆ. ಯಾಕಂದರೆ ಅಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಇದಾಗಿರುತ್ತೆ. ಹಾಗಾದರೆ ಏನು ನಿಮಗೆ ಪ್ರತಿ ತಿಂಗಳು ಕೂಡ ಈ ಉಚಿತ ಅಕ್ಕಿ ಹಣದ ದುಡ್ಡು ಬರ್ತಿತ್ತಲ್ವಾ, ಇದು ಕೂಡ ಈ ತಿಂಗಳಲ್ಲಿನೇ ಬರ್ತಾ ಇರುವಂಥದ್ದು. ಸೊ ಅದು ಇವತ್ತಿಂದನೇ ಇದು ರಿಲೀಸ್ ಆಗಿರುವಂಥದ್ದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರು, ಇವೆಲ್ಲ ಮಾಹಿತಿನ ನಾನು ನಿಮಗೆ ಇದು ಒಂದೇ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಕಾರಣ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನಾನು ಹೇಳೋದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಬಹುದಾಗಿರುತ್ತೆ. ಓಕೆ ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದಾಗಿರುತ್ತೆ. ಸೊ ಬೆಲ್ ಐಕಾನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತೇವೆ. ಏನು ಕೂಡ ಆಗೋದಿಲ್ಲ, ಪಕ್ಕದಲ್ಲಿನೇ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಬಹುದಾಗಿರುತ್ತೆ. ಓಕೆ, ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಇಲ್ಲಿ 700 ಲೈಕ್ಸನ್ನು ಬೇಡ, 1000 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿ, ಖಂಡಿತ ಹಾಗೆ ಆಗುತ್ತೆ. ಓಕೆ ವೀಕ್ಷಕರೇ, ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಪ್ರತಿಯೊಬ್ಬರ ಖಾತೆಗಳಿಗೂ ಕೂಡ ಈಗಾಗಲೇ ರಿಲೀಸ್ ಆಗಿದೆ. ಸೊ ಯಾರ್ಯಾರಿಗೆ ಇನ್ನೂ ಬಂದಿಲ್ಲ ಅಂತಂದರೆ ನಿಮಗೆ 10ನೇ ತಾರೀಕಿನ ಒಳಗಾಗಿ ಹಾಕ್ತಾರಂತೆ. ಸೊ ವೇಟ್ ಮಾಡಿ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಬಂದಿಲ್ಲ ಅಂತವರು ದಯವಿಟ್ಟು ವೇಟ್ ಮಾಡಿ. ಇನ್ನೇನು 2 ದಿನದಲ್ಲಿ ನಿಮಗೆ ಬರಬೇಕಾಗಿರುವಂತಹ ಎಲ್ಲ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಹಾಗಾದರೆ ನೀವು ಕೇಳಬಹುದು ಇಲ್ಲಿ ಮೇ ತಿಂಗಳಿನ ಉಚಿತ ಅಕ್ಕಿ ಹಣದ ಬಗ್ಗೆ. ವೀಕ್ಷಕರೇ, ಮೇ ತಿಂಗಳಿನ ಉಚಿತ ಅಕ್ಕಿ ಹಣದ ಬಗ್ಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಸಾಕಷ್ಟು ಅಂತಂದರೆ ಸಾಕಷ್ಟು ಜನ ಫಲಾನುಭವಿಗಳಿಗೆ ಇಲ್ಲಿ ಏಪ್ರಿಲ್ ತಿಂಗಳಿನ ಉಚಿತ ಅಕ್ಕಿ ಹಣ ಮಾತ್ರ ಬಂದಿದೆ. ಇನ್ನೂ ಕೂಡ ಮೇ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ, ಯಾರಿಗೂ ಕೂಡ ಬಂದಿರಲಿಲ್ಲ. ಆದರೆ ಇವಾಗ ಇವತ್ತು ಡೇಟು ಬಂದುಬಿಟ್ಟು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಡೇಟಿನಂದು ಇವತ್ತು ಬೆಳಿಗ್ಗೆ 11 ಗಂಟೆಯ ಮೇಲ್ಪಟ್ಟು ಇದು ಬಿಡುಗಡೆ ಆಗಿರುವಂಥದ್ದು. ಸೊ ಇದನ್ನು ಪ್ರತಿಯೊಬ್ಬರ ಖಾತೆಗಳಿಗೂ ಕೂಡ ಇವರು ಇವತ್ತಿಂದನೇ ಬಿಡುಗಡೆ ಅಂತಂದರೆ ಕ್ರೆಡಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಬ್ಬರ ಖಾತೆಗಳಿಗೂ ಈ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಬಂತಲ್ವಾ, ಅದೇ ರೀತಿಯೇ ಏನು ನಿಮಗೆ ಈ ಮೇ ತಿಂಗಳಲ್ಲಿ ಬರಬೇಕಾಗಿರುವಂತಹ ಅಕ್ಕಿ ದುಡ್ಡು ಕೂಡ ನಿಮಗೆ ಇದೇ ತಿಂಗಳ ಯಾವ ವಾರ ಇದೇ ದಿನನೇ ಯಾವ ಟೈಮಿಂಗು 11 ಗಂಟೆಗೆ ಮೇಲ್ಪಟ್ಟು ಇದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ವೀಕ್ಷಕರು, ಇದೊಂದು ಭರ್ಜರಿ ಅಂತಂದರೆ ಭರ್ಜರಿ ಎಕ್ಸ್ಕ್ಲೂಸಿವ್ ಗುಡ್ ನ್ಯೂಸು. ಇಲ್ಲಿ ಸಾಕಷ್ಟು ಜನರು ನೀವು ಕೇಳ್ತಾ ಇದ್ರಿ, ಇದು ಮೇ ತಿಂಗಳಿದ್ದು ಇನ್ನೂ ಕೂಡ ಲೇಟ್ ಆಗುತ್ತೆ, ಮೇ ಕೊನೆಯ ವಾರದಲ್ಲಿ ಬರುತ್ತೆ, ಮೇ 15ನೇ ತಾರೀಕಿನ ಮೇಲ್ಪಟ್ಟು ಬರುತ್ತೆ ಅಂತ. ವೀಕ್ಷಕರೇ, ಇವೆಲ್ಲವೂ ಕೂಡ ಒಂದು ಫೇಕ್ ಆಗಿರುವಂತಹ ನ್ಯೂಸ್ ಆಗಿರ್ತವೆ. ಸೊ ಅವನ್ನ ನಂಬೇಡಿ. ಈ ಏನು ನಿಮಗೆ ಈ ಉಚಿತ ಅಕ್ಕಿ ಹಣದ ದುಡ್ಡು ಬರಬೇಕಾಗಿತ್ತಲ್ವಾ, ಇದು ನಿಮ್ಮ ಖಾತೆಗಳಿಗೆ ಇವತ್ತು 11 ಗಂಟೆಯ ಮೇಲ್ಪಟ್ಟನೇ ಇದು ನಿಮ್ಮ ಖಾತೆಗಳಿಗೆ ಬರುತ್ತೆ. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಇದು ಬರುತ್ತೆ ಅಂತ ನೋಡೋದಾದರೆ ವೀಕ್ಷಕರೇ, ಯಾವ ಜಿಲ್ಲೆ ಅಂತ ನಮಗೂ ಕೂಡ ಇನ್ನೂ ಗೊತ್ತಾಗಿಲ್ಲ. ಸೊ ಗೊತ್ತಾದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ ಇಲ್ಲಿ ಟೋಟಲ್ ಆಗಿ ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ 8ರಿಂದ 11 ಜಿಲ್ಲೆಗಳಿಗೆ ಇದು ಇವತ್ತು ಬರುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಯಾವ್ಯಾವ ಜಿಲ್ಲೆಗಳು ಅಂತ ಲಿಸ್ಟ್ ಏನಾದರೂ ನಮಗೆ ವರದಿ ಆದರೆ ಸೊ ನಾವು ಅದರ ಬಗ್ಗೆ ಖಂಡಿತ ವಿಡಿಯೋ ಮಾಡ್ತೇವೆ. ಈ ವಿಡಿಯೋಕ್ಕೆ ಚೆನ್ನಾಗಿ ಲೈಕ್ಸ್ ಬಂದರೆ ಮಾತ್ರನೇ. ವೀಕ್ಷಕರೇ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಬಹುದು. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.